ಓಕೆ, ತಾಂತ್ರಿಕವಾಗಿ ಸಮಸ್ಯೆ ಆಗಿದೆ, ಧ್ವನಿ ಕೇಳಿಸ್ತಾ ಇಲ್ಲ ಅಂತ ಅನ್ಸುತ್ತೆ ಅವ್ರಿಗೆ.
जो मिसाइल यहाँ पर चार बजे
ಮತ್ತೆ ನಾವು ಪ್ರಯತ್ನ ಮಾಡೋಣ. ಜೈಸಲ್ಮೇರ್ ಗಡಿಯಲ್ಲಿ Pakistan ಹಾರಿಸಿದ ಕ್ಷಿಪಣಿಯನ್ನ ಭಾರತ ಯಶಸ್ವಿಯಾಗಿ ದಾರಿ ತಪ್ಪಿಸಿ ಹೊಡೆದು ಹಾಕಿತ್ತು.
ये जोरदार धमाका आप देख सकते हैं और ये मिसाइल जो थी ये डिफ्यूज हो चुकी है और आप देख सकते हैं कि धुएं का गुबार काफी ऊंचा उठता हुआ आपको नजर आ रहा होगा और जो मिसाइल यहाँ पर चार बजे उस वक्त ये जोरदार धमाका आप देख सकते हैं और ये मिसाइल जो थी ये डिफ्यूज हो चुकी है और आप देख सकते हैं कि धुएं का गुबार काफी ऊंचा उठता हुआ आपको नजर आ रहा होगा और जो मिसाइल यहाँ पर चार बजे उस वक्त ये जोरदार धमाका आप देख सकते हैं और ये मिसाइल जो थी ये डिफ्यूज हो चुकी है और आप देख सकते हैं कि धुएं का गुबार काफी ऊंचा उठता हुआ आपको नजर आ रहा होगा और जो मिसाइल यहाँ पर चार बजे
ನೆಲಕ್ಕೆ ಬಿದ್ದ ಕ್ಷಿಪಣಿ ಹೆಂಗೆ ಟುಸ್ಪಟಾಕಿ ಆಗಿದೆ ಅನ್ನೋದನ್ನ ನೋಡ್ತಾ ಇದ್ದೀರಾ. ಇದು ಚೈನಾ ನಿರ್ಮಿತ ಕ್ಷಿಪಣಿಗಳನ್ನ ನಂಬಿಕೊಂಡು Pakistan ಯುದ್ಧ ಮಾಡ್ತಾ ಇರೋ ರೀತಿ, ಅವರು ಮಾಡ್ತಾ ಇರುವಂಥ ಟಾರ್ಗೆಟ್ಗಳಾಗ್ಲಿ ಅಥವಾ ಅವರ ಕ್ಷಿಪಣಿಯ ಕ್ವಾಲಿಟಿ ಆಗಲಿ ಯಾವುದೇ ಥರ ಯುದ್ಧದ ಒಂದು ಕ್ವಾಲಿಟಿಗೆ ಬರ್ತಾ ಇಲ್ಲ ಅದು ಅಂತ. ಅಷ್ಟರ ಮಟ್ಟಿಗೆ ಆ ಕನಿಷ್ಠವಾಗಿದೆ ಅವರ ಕ್ಷಿಪಣಿಗಳ ಗುಣಮಟ್ಟ ಮತ್ತು ಅವರ ಟಾರ್ಗೆಟ್ ಏನು ಅವ್ರು ಸೆಟ್ ಮಾಡ್ತಾ ಇದ್ದಾರೆ ಅದರ ಗುಣಮಟ್ಟ. ನಮ್ಮ ಬ್ರಹ್ಮೋಸ್ ಕೇವಲ ಒಂದು ಮಿಸೈಲ್ ರಾವಲ್ಪಿಂಡಿಯನ್ನು ಅಟ್ಯಾಕ್ ಮಾಡ್ತು. ಅನಂತರ ಬ್ರಹ್ಮೋಸ್ ಅನ್ನ ಏನು ಅಲ್ಲಿನ ನೂರ್ ಖಾನ್ ಏರ್ಬೇಸ್ ಹತ್ರನೂ ಹಾರ್ಬಿಟ್ರು, ಅಲ್ಲೂ ಏರ್ ವಾಯುನೆಲೆಯನ್ನು ಅದು ನಾಶ ಮಾಡ್ತು. ಬ್ರಹ್ಮೋಸ್ ಮಿಸೈಲ್ ಕೇವಲ ಶಸ್ತ್ರವಲ್ಲ, ಖುದ್ದು ರಕ್ಷಣಾ ಸಚಿವರು ಎಷ್ಟು ಕಾನ್ಫಿಡೆಂಟ್ ಆಗಿ ಹೇಳಿದ್ದಾರೆ ನೋಡಿ. ವೈರಿಗಳಿಗೆ ಮೈನಡುಗಿಸುವ ಸಂದೇಶ ಅದು ಅಂತ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಉದ್ಘೋಷಿಸಿದ್ದಾರೆ. ಬ್ರಹ್ಮೋಸ್ ನಮ್ಮ ದೇಶವನ್ನ ಮತ್ತಷ್ಟು ಬಲಗೊಳಿಸಲಿದೆ, ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಉದ್ಘೋಷ. ಕೇವಲ ಮಿಸೈಲ್ ಅಲ್ಲ ಅದು, ಬ್ರಹ್ಮಾಸ್ತ್ರನೇ ಅದು ಅಂತ. ಬ್ರಹ್ಮೋಸ್ ಉಪಯೋಗಿಸಿದ ಮೇಲೇನೆ Pakistan ಚಳಿ ಬಿದ್ದು ಯು ಎಸ್ ಹತ್ರ ಓಡಿದ್ದು. ಅಪ್ಡೇಟ್ ಪಡ್ಕೊಳ್ಳೋಣ. ರಂಜಿತ್ ಶಿರಿಯಾರ್ live ಕನೆಕ್ಟ್ ಆಗಿದ್ದಾರೆ. ಎಸ್ ರಂಜಿತ್, ಈಗ ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ ನೀವಿರೋ ಅಲ್ಲಿ ಪರಿಸ್ಥಿತಿ ಹೇಗಿದೆ? ನಿನ್ನೆ ಏನೆಲ್ಲ ಆಯ್ತು, ಅನಂತರದಲ್ಲಿ ಬೆಳವಣಿಗೆಗಳು ಏನೆಲ್ಲ ಆಯ್ತು, ಈಗ ಏನು ಅವಶೇಷಗಳೆಲ್ಲ ಸಿಗ್ತಾ ಇದ್ದಾವೆ, ಅನಂತರ ಒಳಗೊಳಗೆ ಕೊತ ಕೊತ ಅನ್ನೋ ಪರಿಸ್ಥಿತಿ ಇದೆಯಾ? ಈಗ ದೆಹಲಿಯಿಂದ ನಿಮ್ಮ ಹತ್ರ ಏನು ಅಪ್ಡೇಟ್ ಇದೆ? ಸಭೆಗಳ ವಿಚಾರವಾಗಿ ಏನು ಅಪ್ಡೇಟ್ ಇದೆ? ನಾಳೆ ಏನಾಗಬಹುದು? ceasefire ಎಲ್ಲಿ ತನಕ ಮುಂದುವರಿಬಹುದು ಅಥವಾ ಮುಂದುವರಿದೇ ಇರ್ಬೋದು?
ಶ್ರೀಲಕ್ಷ್ಮಿ, Pakistan ಕದನ ವಿರಾಮವನ್ನ ನಾವು ಘೋಷಣೆ ಮಾಡಿ ಅಮೆರಿಕದ ಎದುರುಗಡೆ ಭಾರತವನ್ನ ಕರೆದು ನೋಡಿ ಎಲ್ಲಾ ಸೇನಾ ಆಪರೇಷನ್ಗಳನ್ನ ಸ್ಥಗಿತ ಮಾಡಬೇಕು ಅನ್ನುವ ನಿರ್ಧಾರಕ್ಕೆ ಬಂದಾದ ನಂತರ Pakistan ಮಾಡಿರುವಂತ ನರಿಬುದ್ಧಿ ಇದೆಯಲ್ಲ, ನಸುಗುನ್ನಿತನ ಇದೆಯಲ್ಲ, ಅದಕ್ಕೆ ಭಾರತವು ಕೂಡ ಸರಿಯಾಗಿ ಪೆಟ್ಟು ಕೊಟ್ಟಿತ್ತು. ಅದಾದ ನಂತರ ಈಗ ಭಾರತ Pakistan ದ ವಿರುದ್ಧ, Pakistan ದ ಸೇನಾ ಕಾರ್ಯಾಚರಣೆಯ ವಿರುದ್ಧ ಅಂತಿಮ ನಿರ್ಣಾಯಕ ಹಂತದ ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಈಗ ಸಕಲ ರೀತಿಯಲ್ಲೂ ಕೂಡ ಸನ್ನದ್ಧವಾಗಿದೆ. ಅಡಿಗಡಿಗೂ ಕೂಡ ಸೇನಾ ಕಾರ್ಯಾಚರಣೆ ಇಲ್ಲಿ ನಡೀತಾ ಇರೋದನ್ನ ತಾವು ಗಮನಿಸ್ತಾ ಇದ್ದೀರಿ. ಮತ್ತೊಂದು ಕಡೆಯಲ್ಲಿ ನೀವು ಹೇಳ್ದಂಗೆ ರಾಜಸ್ಥಾನದ ಜೈಸಲ್ಮೇರ್ನಲ್ಲಿ Pakistan ದ ಕ್ಷಿಪಣಿಗಳು ಎಷ್ಟು ಟುಸ್ ಎಷ್ಟು ಪ್ರಯೋಜನ ಇಲ್ಲದು ಅನ್ನೋದು ಕೂಡ ನಮಗೀಗ ಸಾಕ್ಷಿ ಸಮೇತ ಸಿಕ್ಕಿರುವಂತ ವಿಚಾರ. ನಾನೀಗ ಭಾರತ ಮತ್ತು Pakistan L O C line of control ಉರಿಯಲ್ಲಿದ್ದೀನಿ. ಇಲ್ಲಿ ಚಿತ್ರಣವೂ ಕೂಡ ಒಂದ್ ರೀತಿಯಲ್ಲಿ ವಿಷಮ ಇದೆ. ಇಲ್ಲಿ ನಿನ್ನೆ ರಾತ್ರಿ ಆಗಿರುವಂತ ceasefire ಉಲ್ಲಂಘನೆ ಇದೆಯಲ್ಲ, ಇದು ಇಲ್ಲಿನ ಜನರ ಮನೆ ಮಠ ಮತ್ತೊಂದು ಮಗದೊಂದು ಎಲ್ಲವನ್ನು ಕೂಡ ಧ್ವಂಸ ಮಾಡಿದೆ. ಹಾಗೆ ದೆಹಲಿಯ ಅಪ್ಡೇಟ್ ಅನ್ನ ನಾವು ನೋಡ್ತಾ ಹೋದ್ರೆ, ದೆಹಲಿಯ ಲೋಕ ಕಲ್ಯಾಣ ಮಾರ್ಗ, ಪ್ರಧಾನಿ Narendra Modi ಅವರ ನಿವಾಸ, ಅಲ್ಲಿ ಹೈ ವೋಲ್ಟೇಜ್ ಮೀಟಿಂಗ್. ಆ ಮೀಟಿಂಗ್ ನಲ್ಲಿ ಬಹಳ ಪ್ರಮುಖವಾಗಿ ಭಾರತದ ಮುಂದಿನ ಸೇನಾ ಕಾರ್ಯಾಚರಣೆಗಳ ಬಗ್ಗೆ ಒಂದಿಷ್ಟು ಹೈ ವೋಲ್ಟೇಜ್ ಚರ್ಚೆಗಳು ಕೂಡ ನಡೀತಾ ಇದೆ. ಪ್ರಧಾನಿ Narendra Modi ಅವರ ನೇತೃತ್ವದಲ್ಲಿ ನಡೀತಾ ಇರುವಂತಹ ಮೀಟಿಂಗ್ ಅದು. ಕೇಂದ್ರ ಸಚಿವರಾದ ರಾಜನಾಥ್ ಸಿಂಗ್ ಸೇರಿದಂತೆ ಜೈಶಂಕರ್, ಸಿ ಡಿ ಎಸ್ ಅನಿಲ್ ಚೌಹಾಣ್, ಅಜಿತ್ ದೋವೆಲ್ ಮೂರೂ ಸೇನಾ ಪಡೆಗಳ ಮುಖ್ಯಸ್ಥರು ಕೂಡ ಈ ಮೀಟಿಂಗ್ ನಲ್ಲಿ ಭಾಗಿಯಾಗಿದ್ದಾರೆ. Pakistan ದ ಅಪ್ರಚೋದಿತ ಗುಂಡಿನ ದಾಳಿ ಮತ್ತೆ ಭಾರತ ಅದಕ್ಕೆ ನೀಡ್ತಾ ಇರುವಂತಹ ಪ್ರತಿರೋಧ, ಹಾಗೆ ಒಂದು ನಿರ್ಣಾಯಕ ಹಂತದ ಕಾರ್ಯಾಚರಣೆಯ ಬಗ್ಗೆ ಒಂದಿಷ್ಟು ಚರ್ಚೆಗಳು ಕೂಡ ನಡೀತಾ ಇದೆ. ನಾಳೆಗೆ ಡಿ ಜಿ ಎಂ ಒ ಸಭೆ ಇದೆ. ನೋಡಿ, ಈ ಕದನ ವಿರಾಮ ಉಲ್ಲಂಘನೆ ಇದೆಯಲ್ಲ, ನಾವು ಕದನ ವಿರಾಮವನ್ನ ಘೋಷಿಸ್ತೀವಿ ಅಂತೇಳಿ Pakistan ದ ಡಿ ಜಿ ಎಂ ಒ ಭಾರತದ ಡಿ ಜಿ ಎಂ ಒ ಜೊತೆಗೆ ಮೊದಲು ಕರೆ ಮಾಡಿ ಮಾತಾಡ್ತಾರೆ. ಅದಾದ ನಂತರ ಅದು ಅಮೆರಿಕದ ಹಂತದಲ್ಲಿ, ಅಂದ್ರೆ ದೊಡ್ಡಣ್ಣನ ನೇತೃತ್ವದಲ್ಲಿ ಒಂದ್ ರೀತಿಯಲ್ಲಿ ಅವರು ಅದನ್ನ ಆ ಸರಿದೂಗಿಸಿ ಇಬ್ರನ್ನೂ ಕೂಡ ಸಮಾಧಾನ ಪಡಿಸಿ, ನೀವು ಅವ್ರ ತಂಟೆಗೆ ಹೋಗಂಗಿಲ್ಲ, ನೀವು ಕದನ ವಿರಾಮವನ್ನ ಉಲ್ಲಂಘನೆ ಮಾಡಬೇಡಿ, ಅವರು ಮಾಡಲ್ಲ ಅನ್ನೋ ರೀತಿಯಲ್ಲೆಲ್ಲವೂ ಕೂಡ ನಿನ್ನೆ ಒಂದಿಷ್ಟು ಒಪ್ಪಂದ ಒಡಂಬಡಿಕೆ ಆದ ನಂತರವೂ ಕೂಡ ನಡೆದಂತ ಬೆಳವಣಿಗೆಯನ್ನ ನಾವು ನೋಡಿದೀವಿ. ನಾಳೆಗೆ D G M O meeting ಇದೆ. ಆದ್ರೆ Pakistan ಹೇಳ್ದಂಗೆ ನಡ್ಕೊಂಡಿಲ್ಲ. Pakistan ತನ್ನ ನರಿಬುದ್ಧಿಯನ್ನ ತೋರಿಸಿದೆ. ಭಾರತದ ಮೇಲೆ ಬೆನ್ನಿಗೆ ಚೂರಿ ಹಾಕುವಂತ ಪ್ರಯತ್ನವನ್ನ Pakistan ನಿರಂತರವಾಗಿ ಮಾಡಿತ್ತು. ಈ ಸಂಬಂಧ ನಾಳೆಗೇನಾದ್ರೂ ಡಿ ಜಿ ಎಂ ಒ ಸಭೆಯಲ್ಲಿ ಭಾರತದ ಪ್ರತಿನಿಧಿಗಳು ಭಾಗಿಯಾಗ್ತಾರ ಅನ್ನೋದ್ರ ಬಗ್ಗೆ ಬಹಳ ದೊಡ್ಡ ಪ್ರಶ್ನಾರ್ಥಕ ಇದೆ. ಇವತ್ತಿನ ಹೈ ವೋಲ್ಟೇಜ್ ಮೀಟಿಂಗ್ ಏನ್ ನಡೀತಾ ಇದೆಯಲ್ಲ, ಆ ಮೀಟಿಂಗ್ ನಲ್ಲಿ ಒಂದು ಕ್ಲಾರಿಟಿ ಸಿಗುತ್ತೆ ಅನ್ನೋದ್ರಲ್ಲಿ ನೋ ಡೌಟ್. ಸದ್ಯಕ್ಕಂತೂ ಈಗ ಉರಿಯಲ್ಲಂತೂ ಉದ್ವಿಗ್ನ ಪರಿಸ್ಥಿತಿ ಇದೆ. Pakistan ಇವತ್ತು ಬೆಳಗಿನವರೆಗೂ ಕೂಡ ಗುಂಡಿನ ದಾಳಿಯನ್ನು ಮಾಡಿದೆ, ಭಾರತವು ಕೂಡ ಪ್ರತಿದಾಳಿಯನ್ನು ಮಾಡಿದೆ. Pakistan ದ ಗುಂಡಿನ ದಾಳಿಯಲ್ಲಿ ನಾಗರಿಕರನ್ನ ಗುರಿಯಾಗಿಸಿಕೊಂಡು ಮಾಡಿದಂತ ಗುಂಡಿನ ದಾಳಿಯಲ್ಲಿ ಇಲ್ಲಿರುವಂತ ಎಲ್ಲ ಮನೆಗಳು ಮತ್ತೆ ಇಲ್ಲಿರುವಂತ ಆಸ್ತಿಪಾಸ್ತಿ ಎಲ್ಲವೂ ಕೂಡ ನಷ್ಟ ಆಗಿತ್ತು. ಸದ್ಯಕ್ಕೆ ಈಗ ಈ ಹೊತ್ತಿಗೆ ಅವರೆಲ್ಲರೂ ಕೂಡ ಶೆಲ್ ದಾಳಿಯ ಬಗ್ಗೆ Republic Kannada ಜೊತೆ ಮಾತಾಡ್ತಾ ಇದ್ರು. ಮನೆಗಳೆಲ್ಲವೂ ಕೂಡ ಧ್ವಂಸ ಆಗಿತ್ತು. Pakistan ನೇರವಾಗಿ ಸೈನಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇಲ್ಲ, ಅದು ಕೇವಲ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿ ಮಾಡ್ತಾ ಇದೆ. ಮತ್ತೊಂದು ಕಡೆಯಲ್ಲಿ ಭಾರತದ ಈ ಅತ್ಯಾಧುನಿಕ ಸೂಪರ್ ಸಾನಿಕ್ ವೆಪನ್ಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೆ. ರಾಜನಾಥ್ ಸಿಂಗ್ ಅವರು, ಮಾನ್ಯ ರಕ್ಷಣಾ ಸಚಿವರು, ಬ್ರಹ್ಮೋಸ್ ಕ್ಷಿಪಣಿಯ ಬಗ್ಗೆ ಮಾತಾಡ್ತಾರೆ. ರಾವಲ್ಪಿಂಡಿ ಮೇಲೆ ನಾವು ವಾಯುನೆಲೆಯನ್ನ ಧ್ವಂಸಗೊಳಿಸಿದ್ವಲ್ಲ, ಹಾಗೆ ರಾವಲ್ಪಿಂಡಿಯ ಸ್ಟೇಡಿಯಂ ಅನ್ನ ನಾವು ಧ್ವಂಸಗೊಳಿಸಿದ್ವಲ್ಲ, ಲಾಹೋರ್ನ ವಾಯುನೆಲೆ ಹಾಗೆ ರಾವಲ್ಪಿಂಡಿಯ ಆ ಸ್ಟೇಡಿಯಂ ಅನ್ನ ಧ್ವಂಸಗೊಳಿಸಿದ್ವಲ್ಲ, ಆಗ ನಾವು ಬಳಸಿರುವಂತ ವೆಪನ್ಗಳು ಅದೆಷ್ಟು ಸ್ಟ್ರಾಂಗ್ ಆಗಿದೆ, ನಿಜಕ್ಕೂ ಕೂಡ ಅದು ಬ್ರಹ್ಮೋಸೆ ಬ್ರಹ್ಮ ಅಸ್ತ್ರವೇ ಅನ್ನೋ ರೀತಿಯಲ್ಲಿ ಈಗ ರಾಜನಾಥ್ ಸಿಂಗ್ ಅವರು ಹೇಳಿರೋದು. ಬ್ರಹ್ಮೋಸ್ ಬಗ್ಗೆ Pakistan ಕ್ಕೆ ಭಯ ಇದೆ ಅನ್ನೋದ್ರ ಬಗ್ಗೆಯೂ ಕೂಡ ಅವರು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಭಾರತವನ್ನ ನೇರವಾಗಿ ಎದುರಿಸಲಾಗದಂತ Pakistan ಈ ರೀತಿ ಈ ರೀತಿ ಭಯೋತ್ಪಾದಕರನ್ನ ಗಡಿಯಲ್ಲಿ ಚೂಬಿಡೋ ಮೂಲಕ ಅಥವಾ ಈ ರೀತಿಯಾಗಿ ನಾಗರಿಕರನ್ನ ಗುರಿಯಾಗಿಸಿಕೊಂಡು ದಾಳಿಯ ಮೂಲಕ ಭಾರತೀಯರ ಆತ್ಮಸ್ಥೈರ್ಯವನ್ನ ಕುಂದಿಸುವಂತ ಪ್ರಯತ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ಕೊಂಡಿದ್ರೆ ಖಂಡಿತವಾಗ್ಲೂ ಕೂಡ ಸಾಧ್ಯ ಇಲ್ಲ. ಇವತ್ತು ಈ ಬಾರ್ಡರ್ ಏರಿಯಾದ ಜನ ಹೇಳ್ತಾ ಇರೋದು ನೋಡಿ, ಸಾವಿರದ ಒಂಬೈನೂರ ತೊಂಬತ್ತ ಎಂಟರಲ್ಲಿ ಈ ರೀತಿ Pakistan ದಾಳಿ ಮಾಡಿತ್ತು, ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ಯುದ್ಧ ಆಗುತ್ತೆ. ಆದ್ರೆ ಅದಾದ ನಂತರ ಮಾಡ್ತಾ ಇರುವಂತ ದಾಳಿ ಇದು. ನಾವು ಇದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಿಲ್ಲ, ದೇಶದ ಜೊತೆಗೆ ನಾವ್ ಇರ್ತೀವಿ, ದೇಶ ತೆಗೆದುಕೊಳ್ಳುವಂತ ತೀರ್ಮಾನದ ಜೊತೆಗೆ ನಾವ್ ಇರ್ತೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಈಗ ಅವ್ರನ್ನೆಲ್ಲ ಈ ಗಡಿ ಭಾಗದ ಜನರು, ಇದೆಲ್ಲವೂ ಕೂಡ ಗಡಿ ಇದು, ಆ ಕಡೆ ನೋಡಿದ್ರೆ ಅದು Pakistan ದ ಬಾರ್ಡರ್, ಇಲ್ಲಿರುವಂತ ಜನರನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿದ್ದಾರೆ. ಭಾರತ ಸರ್ಕಾರ ಮತ್ತೆ ಆರ್ಮಿ ಅವರನ್ನ ಗಾರ್ಡ್ ಮಾಡ್ತಾ ಇದೆ. ಒಟ್ಟಾರೆ ನೋಡ್ತಾ ಹೋದ್ರೆ ಕ್ಷಣ ಕ್ಷಣಕ್ಕೂ ಕೂಡ ಗಡಿಯಲ್ಲಿ ಉದ್ವಿಗ್ನ ಪರಿಸ್ಥಿತಿ ಇದೆ. ಇವತ್ತಿನ ಹೈ ವೋಲ್ಟೇಜ್ ಮೀಟಿಂಗ್ ನಲ್ಲಿ ಭಾರತ ಒಂದು ನಿರ್ಣಾಯಕ ಕಾರ್ಯಾಚರಣೆಯ ಬಗ್ಗೆ ತೀರ್ಮಾನವನ್ನು ತೆಗೆದುಕೊಳ್ಳುತ್ತೆ. Narendra Modi ಅವರು ಒಂದು ಸ್ಪಷ್ಟ ಸಂದೇಶವನ್ನ ಆರ್ಮಿಗೆ ರವಾನಿಸಿದ್ದಾರೆ. ಅದ್ರ ಜೊತೆಗೆ ಎಲ್ಲಾ ಸೇನೆಯ ಮುಖ್ಯಸ್ಥರು ಕೂಡ ಇವತ್ತು ಭಾಗಿಯಾಗೋದ್ರಿಂದ ಈ ಮೀಟಿಂಗ್ ನಲ್ಲಿ ಒಂದು ಕ್ಲಾರಿಟಿ ಅಂತೂ ಸಿಕ್ಕೇ ಸಿಗುತ್ತೆ. ಆದ್ರೆ ಭಾರತ ಇನ್ಯಾವುದೇ ಕಾರಣಕ್ಕೂ ಕೂಡ Pakistan ವನ್ನ ನಂಬುವಂತ ಪ್ರಶ್ನೆ ಇಲ್ಲ. ಯಾರೇ ಬಂದ್ರು ಕೂಡ ಅಥವಾ ಯಾವುದೇ ಆ ಬಲಿಷ್ಠ ರಾಷ್ಟ್ರ ಬಂದು ಕದನ ವಿರಾಮವನ್ನ ನೀವು ಘೋಷಣೆ ಮಾಡಿ ಅಂತ ಹೇಳಿದ್ರು ಕೂಡ Pakistan ಮಾಡೋದಿಲ್ಲ ಅನ್ನೋದು ಇಲ್ಲಿ ಬಹಳ ಕ್ಲಿಯರ್ ಆಗಿ ಗೊತ್ತಾಗಿದೆ. ಅದಕ್ಕೆ ಬೇಕಾಗಿತ್ತು ನಾವು ನಮ್ಮ ಸೇನಾ ಕಾರ್ಯಾಚರಣೆಯನ್ನ ವಾಪಸ್ ತೆಗೆದುಕೊಂಡು ಗಡಿಯಲ್ಲಿ ಸ್ವಲ್ಪ ಭಾರತದ ಕಾರ್ಯಾಚರಣೆ ತಣ್ಣಂಗಾದ ತಕ್ಷಣ ನಾನೇನಾದ್ರೂ ಅವರಿಗೆ ಡ್ಯಾಮೇಜ್ ಮಾಡ್ಬೋದು ಅನ್ನೋದು ಅದರ ಕುತಂತ್ರಿ ಬುದ್ಧಿಯಾಗಿತ್ತು. ಆದ್ರೆ ಭಾರತೀಯ ಸೇನೆ ಎಲ್ಲವನ್ನು ಕೂಡ ಹೊಡೆದು ಹಾಕಿದೆ. ಅವರ ಬಳಿ ಇದ್ದಂತ ಹಮಾಸ್ನ ಆ ಆ ಒಂದು ಯಾವುದಕ್ಕೂ ಪ್ರಯೋಜನಕ್ಕೆ ಬಾರದಂತ ಕ್ಷಿಪಣಿಗಳು ಹಾಗೆ ಆ ಡ್ರೋನ್ಗಳಿದಾವಲ್ಲ, ಹಮಾಸ್ನ ಉಗ್ರರು ಬಳಸಿದಂತ ಡ್ರೋನ್ಗಳು, ಆ ಡ್ರೋನ್ಗಳು ಭಾರತಕ್ಕೆ ಯಾವ ಲೆಕ್ಕವೂ ಅಲ್ಲ. ಅದೆಲ್ಲದರ ಹೊರತಾಗಿ ಶೆಲ್ಗಳನ್ನ, ಮಾರ್ಟರ್ಗಳನ್ನ ದಾಳಿ ಮಾಡಿ ನಾಗರಿಕರ ನರಮೇಧವನ್ನ ಮಾಡೋದಕ್ಕೆ ಈಗ Pakistan ಸೇನೆ ಹೊರಟಿದೆ. ನಿನ್ನೆ ಆದಂತ ಗುಂಡಿನ ಚಕಮಕಿಯಲ್ಲಿ ಸುಮಾರು ಐದು ಜನ ನಾಗರಿಕರು ಮೃತ.